ಮನೆ ಕಟ್ಟುವುದಕ್ಕಾಗಿ ಅಥವಾ ಕಟ್ಟಡ ನಿರ್ಮಾಣಕ್ಕಾಗಿ ಸೈಟ್ ಕೊಳ್ಳುವಾಗ ಯಾವೆಲ್ಲ ವಿಷಯಗಳನ್ನು ಪರಿಶೀಲಿಸಬೇಕು ಮತ್ತು ಅದರಿಂದ ಆಗುವ ಅನಾನುಕೂಲಗಳು ಏನು ಅಂತ ನೋಡೋದಾದ್ರೆ, ಮೊದಲಿಗೆ ಆ ಜಾಗದ ಸುತ್ತಲಿನ ಪ್ರದೇಶದ ಜಲಮೂಲಗಳು ಮತ್ತು ಅಂತರ್ಜಲ ಮಟ್ಟವನ್ನ ತಿಳಿದುಕೊಳ್ಳಬೇಕು. ಹಾಗೆ ಆ ಜಾಗದ ಮೂಲ ಮತ್ತು ಮಣ್ಣಿನ ಗುಣಮಟ್ಟವನ್ನ ಪರಿಶೀಲಿಸುವುದು ಕಡ್ಡಾಯ. ಯಾಕಂದ್ರೆ ನಾವು ಯಾವಾಗ ಒಂದು ಮಣ್ಣಿನ ಗುಣಮಟ್ಟವನ್ನ ಪರಿಶೀಲಿಸುವುದಿಲ್ವೋ, ಯಾವಾಗ ಜಲಮೂಲಗಳು ಮತ್ತು ಆ ನೀರು ಹರಿದು ಹೋಗುವಂತಹ ಜಾಗವನ್ನ ನಾವು ಸರಿಯಾದ ರೀತಿಯಲ್ಲಿ ನೋಡೋದಿಲ್ವೋ, ಆಗ ನಮಗೆ ಬಹಳ ತೊಂದರೆಗಳು ಉಂಟಾಗುತ್ತದೆ ಮುಂದಿನ ದಿನಗಳಲ್ಲಿ. ಉದಾಹರಣೆಗೆ ನೀವಿಲ್ಲಿ ನೋಡಬಹುದು, ಇದೊಂದು ಬೆಂಗಳೂರಿನ ಪ್ರತಿಷ್ಠಿತ ಲೇಔಟ್ ನಲ್ಲಿರ್ತಕ್ಕಂಥ ಒಂದು ಸೈಟ್. ಈ ಸೈಟ್ ಒಂದು ಕಾನೆಯ ಪಕ್ಕದಲ್ಲಿದೆ. ಇದು ತರ್ಟಿ ಫಾರ್ಟಿ ಸೈಟ್ ಅವರು ತಗೊಂಡಿದ್ದಾರೆ. ಕಾನೆಯ ಪಕ್ಕದಲ್ಲಿ ಇರೋದ್ರಿಂದ ಇವರು ಎಂಟು ಅಡಿ ಮಣ್ಣನ್ನ ಕಾಂಪ್ಯಾಕ್ಟ್ ಮಾಡಿ, ಹೊರಗಡೆಯಿಂದ ಮಣ್ಣನ್ನ ತಂದು ಕಾಂಪ್ಯಾಕ್ಟ್ ಮಾಡಿ ಈ ಒಂದು ಲೇಔಟ್ ಅನ್ನ ಹೈಟ್ ಮಾಡಿದ್ದಾರೆ. ಈ ಒಂದು ಸಂಗತಿ ನಮಗೆ ತಿಳಿಯದೆ ಎಕ್ಸ್ಕವೇಷನ್ ಮಾಡಿದಾಗ ನಮಗೆ ಅರಿವಾಗಿದ್ದು, ಈ ಒಂದು ಮಣ್ಣು ಏನ್ ತುಂಬಿದಾರೋ ಅದು ದುರ್ಬಲವಾಗಿ ಕಾಂಪ್ಯಾಕ್ಟ್ ಅನ್ನ ಮಾಡಿದ್ದಾರೆ. ಆ ಕಾರಣದಿಂದ ಕಾನೆಯಲ್ಲಿ ಇರ್ತಕ್ಕಂಥ ನೀರು ಸೀಪೇಜ್ನ ಮುಖಾಂತರ ಈ ಒಂದು ಸೈಟ್ನ ಒಳಗಡೆ ಬರ್ತಾ ಇದೆ. ಸೊ ಈ ಕಾರಣದಿಂದ ಐಸೋಲೇಟೆಡ್ ಫೂಟಿಂಗ್ ಅನ್ನ ಮಾಡಿದ್ರು, ಅದು ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿ ಇವರು ರಾಫ್ಟ್ ಫುಟಿಂಗ್ ಅನ್ನ ಮಾಡೋ ಒಂದು ಸಂದರ್ಭ ಬಂದಿದೆ. ಈ ಒಂದು ರಾಫ್ಟ್ ಫುಟಿಂಗ್ ಮಾಡಿದ ಮೇಲೆ ನಮಗೆ ಏನಿಲ್ಲ ಅಂದ್ರೂ ಐದು ಲಕ್ಷದಲ್ಲಿ ಮುಗಿತಕ್ಕಂತಹ ಒಂದು ಫೂಟಿಂಗ್ನ ಕೆಲಸ ಎಂಟರಿಂದ ಒಂಬತ್ತು ಲಕ್ಷಗಳು ಖರ್ಚಾಗಿದೆ. ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ನಾವು ವ್ಯಯವಾಗಿ ಖರ್ಚನ್ನ ಮಾಡಿದ್ದೀವಿ.